ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ನಮ್ಮ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಇಂಗಳಗಿ ಗ್ರಾಮ, ನಮ್ಮ ಯಮಕನಮರಡಿ ಪೊಲೀಸ್ ಠಾಣಾ ವ್ಯಾಪ್ತಿ, ಅಲ್ಲೊಂದು ದುರದೃಷ್ಟಕರ ಘಟನೆ ನಡೆದಿದೆ. ನಿನ್ನೆ ಅದರ ವಿಡಿಯೋ ಕೂಡ ಒಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥದ್ದು. ಆ ಒಂದು ಘಟನೆಯಿಂದ ನಮ್ಮ ಪೊಲೀಸ್ ಇಲಾಖೆ ತಲ್ಲಣಗೊಂಡು ಆ ವಿಚಾರವಾಗಿ ಆ ಘಟನೆಯಲ್ಲಿ ವಿಕ್ಟಿಮ್ ಆಗಿರ್ತಕ್ಕಂಥ ವ್ಯಕ್ತಿಗಳನ್ನ ಸಂಪರ್ಕಿಸಿದಾಗ ಅವರು ಸಂಪರ್ಕಕ್ಕೆ ಸಿಗದೇ ಇರೋದ್ರಿಂದ ನಾವು ಒಂದು ಸ್ವಯಂ ಪ್ರೇರಿತ ದೂರನ್ನ ದಾಖಲು ಮಾಡ್ಕೊಂಡಿದ್ದೀವಿ. ಆದ ಘಟನೆ ಏನಪ್ಪಾ ಅಂತಂದ್ರೆ, ಈ ಮರಕ್ಕೆ ಕಟ್ಟಿ ಹಾಕಿ ಹೊಡೆಸ್ಕೊಂಡಿರ್ತಕ್ಕಂಥ ಸುಮಾರು 5 ಜನರು ರಾಮಸೇನೆ ಕಾರ್ಯಕರ್ತರು. ಇದಕ್ಕೆ ಸ್ವಲ್ಪ ಹಿನ್ನೆಲೆ ಇದೆ. 26ನೇ ತಾರೀಕು ಈ ವ್ಯಕ್ತಿಗಳು ಒಂದು ವೆಹಿಕಲ್ನ ಇಂಟರ್ಸೆಪ್ಟ್ ಮಾಡ್ತಾರೆ. ಅಲ್ಲಿ ಅವ್ರ ಮೇಲೆ ಬೇರೆ ರೀತಿಯಾದ ಒಂದು ಅಲಿಗೇಷನ್ ಇದೆ ಡ್ರೈವರ್ ಮತ್ತೆ ಆ ಗಾಡಿ ಓನರ್ ಕಡೆಯಿಂದ. ಬಟ್ ಅದ್ರ ಬಗ್ಗೆ ನಾವೀಗ ಹೇಳಲ್ಲ, ಯಾಕಂದ್ರೆ ನಮಗೆ ಕಂಪ್ಲೇಂಟು ಯಾವುದೂ ದಾಖಲಾಗಿಲ್ಲ. ಆ ವಿಚಾರವಾಗಿ ಈ ರಾಮಸೇನೆ ಕಾರ್ಯಕರ್ತರು ಮತ್ತೆ ಆ ಗಾಡಿ ವಾಹನದ ಮಾಲಕ ಡ್ರೈವರ್ ಜೊತೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಗಾಡಿಯಲ್ಲಿ 5 ಹಸುಗಳಿರ್ತವೆ. ಆ ವಿಚಾರವಾಗಿ ಕೇಳಲಾಗಿ ಈ ವ್ಯಕ್ತಿ ಡ್ರೈವರ್ ಒಂದಿಷ್ಟು ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡ್ತಾನೆ. ನಾವು ಜಾತ್ರೆಯಿಂದ ಖರೀದಿ ಮಾಡಿರೋದು, ದನಗಳ ಜಾತ್ರೆಯಿಂದ ನಾವು ಸಾಕಣೆ ಮಾಡ್ಲಿಕ್ಕೆ ತಗೊಂಡು ಹೋಗ್ತಾ ಇದೀವಿ ಅಂತ. ಈ ವ್ಯಕ್ತಿಗಳು ಇಲ್ಲ ಸರ್, ನಮಗೆ ಸಂಶಯ ಇತ್ತು, ಬಟ್ ಈ ರೀತಿ ಅವರು ಜಾತ್ರೆಗೆ ತೆಗೆದುಕೊಂಡು ಹೋಗಿರ್ಲಿಕ್ಕೆ ಪ್ರೂಫ್ ಕೊಟ್ಟಿರೋದ್ರಿಂದ ನಮಗೆ ಇದ್ರ ಬಗ್ಗೆ ಯಾವುದೇ ದೂರು ಇಲ್ಲ ಅಂತ ಹೇಳಿ ಎರಡು ವಾದಿಗಳು ಮತ್ತೆ ಪ್ರತಿವಾದಿಗಳು ನಮ್ಮ ಪೊಲೀಸ್ ಠಾಣೆಯಲ್ಲಿ ಬರೆದು ಕೊಟ್ಟಿರ್ತಕ್ಕಂಥ ಲೆಟರ್ ನಮ್ಮ ಹತ್ರ ಇದೆ. ಅದರಲ್ಲಿ ನಿನ್ನೆ ಕೂಡ ನಾನು ತಮಗೆ ಒಂದು ಪತ್ರ ಅದರಲ್ಲಿ ಏನು ಈ ರಾಮಸೇನೆ ಕಾರ್ಯಕರ್ತರು ನಮಗೆ ಈ ಬಗ್ಗೆ ಯಾವುದೇ ಫಿರ್ಯಾದು ಇರೋದಿಲ್ಲ ಅಂತ ಬರೆದು ಕೊಟ್ಟಿರೋದನ್ನ ತಮಗೆ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅವತ್ತಿನ ದಿವಸ ಇವರು ಇಬ್ರು ವಾದಿಗಳು ಪ್ರತಿವಾದಿಗಳು ನಮ್ಮ ಪೊಲೀಸ್ ಠಾಣೆಯಲ್ಲಿ ಇರಬೇಕಾದ್ರೆ ಆ ಗೋವುಗಳನ್ನ ರಕ್ಷಿಸಲಿಕ್ಕೆ ನಾವು ಅವುಗಳನ್ನ ತಕ್ಷಣಕ್ಕೆ ಗೋಶಾಲೆಗೆ ಕಳಿಸಿದ್ವಿ. 26ನೇ ತಾರೀಕು. 27, 28ನೇ ತಾರೀಕು ಆ ಗೋವುಗಳ ಓನರ್ ಏನಿರ್ತಾನೆ ಮತ್ತೆ ಅಲ್ಲಿ ಹೋಗ್ಬಿಟ್ಟು ಗೋಶಾಲೆಗೆ ಹೋಗಿ ಅಲ್ಲಿಂದ ಬಿಡಿಸ್ಕೊಂಡು ಹೋಗ್ತಾನೆ. ಯಾಕಂದ್ರೆ ಯಾವುದೇ FIR ಆಗಿರದೇ ಇರೋದ್ರಿಂದ ಅವನು 3 ದಿವಸಕ್ಕೆ ಆ ಗೋವುಗಳ ಸಾಕಾಣಿಕೆಗೆ ಏನು ಖರ್ಚು ಅವರು ಗೋಶಾಲೆಯವರು ಮಾಡಿದ್ರು, ಆ ದುಡ್ಡನ್ನ ಅಲ್ಲಿ ಕೊಟ್ಟು ಅವನು ಬಿಡಿಸ್ಕೊಂಡು ಹೋಗ್ತಾನೆ. ಆ ಸಂದರ್ಭದಲ್ಲಿ ದುರದೃಷ್ಟವಶಾತ್ ಈ ರಾಮಸೇನೆ ಕಾರ್ಯಕರ್ತರು ಮತ್ತೆ ಅವನನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಬಹುಶಃ ಅವರಿಗೆ ಡೌಟ್ ಇರ್ಬೋದು, ಇವನು ಈ ಡಾಕ್ಯುಮೆಂಟ್ಸ್ ಎಲ್ಲ ಇದ್ರೂ ಕೂಡ ಇವನು ಕಸಾಯಿ ಖಾನೆಗೆ ಇವುಗಳನ್ನ ತಗೊಂಡು ಹೋಗ್ತಾ ಇರಬಹುದು ಅನ್ನೋಂಥ ಒಂದು ಸಂದೇಹದ ಮೇಲೆ ಹೋಗಿರಬಹುದು. ಆದ್ರೆ ಇದ್ರ ಬಗ್ಗೆ ಪೊಲೀಸರಿಗೆ ಯಾವುದೇ ಮಾಹಿತಿಯನ್ನು ಅವರು ಕೊಟ್ಟಿರೋದಿಲ್ಲ. ತದನಂತರ ಇವನು ಬಾಬು ಸಾಬ್ ಮುಲ್ತಾನಿ ಆ ಗೋಗಳನ್ನ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಆವಾಗ್ಲಾದ್ರೂ ಇವರು ಬಹುಶಃ ಪೊಲೀಸ್ಗೆ ಹೇಳಿದ್ರೆ ಒಳ್ಳೇದಿತ್ತು, ಅಥವಾ ಯಾರೇ ಆದ್ರೂ ಗೋಗಳನ್ನ ಕಸಾಯಿಖಾನೆ ಕರ್ಕೊಂಡು ಹೋಗಿದ್ರೆ ಮನೆ ಕರ್ಕೊಂಡು ಹೋಗಲ್ಲ, ಅಟ್ಲೀಸ್ಟ್ ಅವ್ರು ದೂರದಿಂದ ಅಬ್ಸರ್ವ್ ಮಾಡ್ಬೇಕಾಗಿತ್ತು. ದುರದೃಷ್ಟವಶಾತ್ ಅವರು ಅವನ ಮನೆ ಒಳಗಡೆ ನುಗ್ತಾರೆ. ಅಷ್ಟೊತ್ತಿಗಾಗ್ಲೇ ಈ ಬಾಬು ಸಾಬ್ ಮನೆಯಿಂದ ಹೊರಗಡೆ ಹೋಗಿರ್ತಾನೆ. ಮನೆಯಲ್ಲಿ ಕೇವಲ ಹೆಣ್ಮಕ್ಳು ಇರ್ತಾರೆ. ಆ ಸಂದರ್ಭದಲ್ಲಿ ಆ ಹೆಣ್ಮಕ್ಳು ಸ್ವಲ್ಪ ಜೋರಾಗಿ ಕಿರ್ಚ್ಕೊಂಡಾಗ ಅಕ್ಕಪಕ್ಕದ ಮನೆಯವರು, ಗ್ರಾಮಸ್ಥರು ಬಂದು ಈ 5 ಜನರನ್ನ ಅಲ್ಲೇ ಸ್ಥಳದಲ್ಲಿಯೇ ಹಿಡಿಸ್ಕೊಂಡ್ಬಿಟ್ಟು ಅವ್ರನ್ನ ಊರ್ ಮಧ್ಯದಲ್ಲಿರ್ತಕ್ಕಂಥ ಮರಕ್ಕೆ ಕಟ್ಟಿ ಹಾಕಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಇದು ಕೂಡ ತರವಲ್ಲದ ಕೆಲಸ ಮತ್ತೆ ಕಾನೂನು ಬಾಹಿರ ಕ್ರಮ. ಆಮೇಲೆ ಅವ್ರನ್ನ ಬಿಟ್ಟ ಮೇಲೆ ಇದ್ರ ಬಗ್ಗೆ ನಮ್ಗೆ ಮಾಹಿತಿ ಗೊತ್ತಾಗುತ್ತೆ. ಆದ್ರೆ ಪೊಲೀಸರಿಗೆ ಈ ರೀತಿ ಇವರು ಊರಲ್ಲಿ ಮರಕ್ಕೆ ಕಟ್ಟಿ ಹಾಕಿರೋದ್ರ ಬಗ್ಗೆ ಅವತ್ತು ಗೊತ್ತಿರಲ್ಲ. ಅಂದ್ರೆ 28ನೇ ತಾರೀಕು. 28ನೇ ತಾರೀಕು ಇವರು ನಮ್ಮ ಹಿಡಕಲ್ ಡ್ಯಾಮ್ ಕ್ರಾಸ್ ಹತ್ರ ಇವ್ರು ಮಾತಾಡ್ಕೊಂಡು ನಿಂತಾಗ ನಮ್ಮ ಪೆಟ್ರೋಲಿಂಗ್ ಅಲ್ಲಿ ಇರ್ತಕ್ಕಂಥ ಪೊಲೀಸರಿಗೆ ಮಾಹಿತಿ ಗೊತ್ತಾಗಿ ನಮ್ಮ ಪೊಲೀಸರು ಅಲ್ಲಿ ಹೋಗ್ಬಿಟ್ಟು ಯಮಕನಮರಡಿ ಪೊಲೀಸರು ಅವ್ರನ್ನ ಠಾಣೆ ಕರ್ಕೊಂಡ್ ಬರ್ತಾರೆ. ಆ ಠಾಣೆಯಲ್ಲಿ ಕೂಡ ಮತ್ತೆ 2 ಪತ್ರವನ್ನ ನಮ್ಮ ಸುಪರ್ದಿಗೆ ಅವ್ರು ಕೊಡ್ತಾರೆ ಬರೆದ್ಬಿಟ್ಟು. ಅದ್ರದ್ದು ಕೂಡ ನಾನು ನಿನ್ನೆ ನಿಮ್ಗೆ ಶೇರ್ ಮಾಡಿದ್ದೆ. ಈ ರೀತಿ ಇವರು ಗೋಗಳನ್ನ ತಗೊಂಡು ಹೋಗ್ತಾ ಇದ್ರು, ನಮ್ಗೆ ಇವ್ರ ಮೇಲೆ ಸಂಶಯ ಬಂದ್ಬಿಟ್ಟು ನಾವು ಹಿಂಬಾಲಿಸ್ಕೊಂಡು ಹೋದ್ವಿ. ಆ ಸಂದರ್ಭದಲ್ಲಿ ನಮಗೂ ಅವರಿಗೆ ತಂಟೆ ತಕರಾರು ಆಗಿದೆ, ಆ ವಿಚಾರವಾಗಿ ನಮ್ಗೆ ಯಾವುದೇ ದೂರು ಇಲ್ಲ ಅಂತ ಹೇಳಿ ಬರೆದಿರೋ ಪತ್ರವನ್ನು ಕೂಡ ನಾನು ನಿನ್ನೆ ತಮ್ಗೆ ಶೇರ್ ಮಾಡ್ಕೊಂಡಿದ್ದೆ. ಆ ಸಂದರ್ಭದಲ್ಲಿ ನಮಗೆ ಈ ರಾಮಸೇನೆ ಕಾರ್ಯಕರ್ತರಿಗೆ ಊರ ಮಧ್ಯದಲ್ಲಿ ಗೊತ್ತಿರೋದಿಲ್ಲ, ಮತ್ತೆ ಇವರು ಕೂಡ ನಮ್ಗೆ ಹೇಳಿರೋದಿಲ್ಲ. ಯಾವುದೋ ಸಣ್ಣ ತಂಟೆ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಅವ್ರು ಬರೆದು ಕೊಟ್ಟ ಆಧಾರದ ಮೇಲೆ ಬಿಟ್ಟು ಕಳಿಸಿರ್ತೀವಿ. ಯಾವಾಗ ನಿನ್ನೆ ಈ ವಿಡಿಯೋ ಹೊರಗಡೆ ಬಂತು, ನಮಗೂ ಕೂಡ ತುಂಬಾ ಬೇಜಾರಾಯ್ತು. ಆ ವಿಚಾರವಾಗಿ ಅವ್ರನ್ನ ಸಂಪರ್ಕಿಸ್ಲಿಕ್ಕೆ ಪ್ರಯತ್ನ ಪಟ್ವಿ. ಆದ್ರೆ ಸಂಪರ್ಕಕ್ಕೆ ಸಿಗದೇ ಇದ್ದಾಗ ಇದೊಂದು ಘೋರ ಪ್ರಕರಣ ಆಗಿರೋದ್ರಿಂದ ಮತ್ತೆ ಈಗಾಗ್ಲೇ ವಿಡಿಯೋ ಮೂಲಕ ನಮಗೆ ಪ್ರಾಥಮಿಕ ಸಾಕ್ಷಿ ಇರೋದ್ರಿಂದ ನಾವು ಆ ವಿಚಾರವಾಗಿ ಒಂದು FIR ಅನ್ನ ತಕ್ಷಣ ದಾಖಲಿಸಿಕೊಂಡು ಸ್ವಯಂ ಪ್ರೇರಿತ ದೂರನ್ನ ನಮ್ಮ ಯಮಕನಮರಡಿ ಪೊಲೀಸರು ದಾಖಲು ಮಾಡಿಕೊಂಡು 4 ಜನ ಆರೋಪಿಗಳನ್ನ ನಾವು ವಶಕ್ಕೆ ಪಡೆದುಕೊಂಡು ಈಗಾಗಲೇ ಅವ್ರನ್ನ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಅರೆಸ್ಟ್ ಆದಂತವರಲ್ಲಿ ಒಬ್ಬ ಹಿಂದೂ ಇದ್ದಾನೆ ಮತ್ತೆ 3 ಜನ ಮುಸ್ಲಿಂ ಇದ್ದಾರೆ. ಆ ವಿಡಿಯೋದಲ್ಲಿ ತಾವು ನೋಡಿದ್ರೆ ಹಿಂದೂಗಳು ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ. ಆದ್ರೆ ಕೆಲವೊಂದಿಷ್ಟು ಸಾಮಾಜಿಕ ಮಾಧ್ಯಮಗಳಲ್ಲಿ ಇದು ಬೇರೆ ರೀತಿಯಾಗಿ ವರದಿಯಾಗಿದ್ದು, ಮುಸ್ಲಿಮರು ಗೋರಕ್ಷಕರನ್ನ ಹಲ್ಲೆ ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗಿದೆ ಕಾನೂನು ಸುವ್ಯವಸ್ಥೆ ಅನ್ನುವಂಥದ್ದು. ಒಂದನೇದು, ಇಲ್ಲಿ ಇವರು ಗೋರಕ್ಷಕರಾಗಿದ್ರೆ ಈ ವಿಚಾರವಾಗಿ ಇಲ್ಲಿವರೆಗೂ ಪೊಲೀಸ್ಗೆ ಯಾವುದೇ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿರೋದಿಲ್ಲ. ಬದಲಾಗಿ ಇವ್ರನ್ನ ನಾವು ಇಂಟರ್ಸೆಪ್ಟ್ ಮಾಡಿದ್ದೀವಿ, ಮೇಲ್ನೋಟಕ್ಕೆ ಇದು ಕಸಾಯಿಖಾನೆಗೆ ಕಳಿಸುವಂತದ್ದಲ್ಲ ಅಂತ ಹೇಳಿ ಅವರು ಬರೆದು ಕೊಟ್ಟಿರೋದ್ರಿಂದ ಆ ವಿಚಾರವಾಗಿ ಯಾವುದು ಕಂಪ್ಲೇಂಟ್ ಕೂಡ ದಾಖಲಾಗಿರೋದಿಲ್ಲ. ಮತ್ತೊಂದು ಒಂದು ಅಲಿಗೇಷನ್ ಇದೆ, ಇವರು ಈ ರೀತಿ ಗೋ ಸಾಗಣೆ ಮಾಡೋರ ಹತ್ರ ದುಡ್ಡು ವಸೂಲಿ ಮಾಡ್ತಾ ಇದ್ರು, ಆ ಬಗ್ಗೆ ಕ್ರಮ ತಗೊಳ್ಬೇಕು ಅನ್ನೋಂಥದ್ದು. ಆದ್ರೆ ಆ ಬಗ್ಗೆ ಕೂಡ ನಮ್ಗೆ ಯಾವುದೇ ಕಂಪ್ಲೇಂಟ್ ಇರದೇ ಇರೋದ್ರಿಂದ ನಾವು ಸದ್ಯಕ್ಕೆ ಅವ್ರ ಮೇಲೆ FIR ಅನ್ನ ಮಾಡಿರೋದಿಲ್ಲ. ಮೂರನೇ ವಿಚಾರ, ಇವರು ಅಕ್ರಮ ಗೋ ಸಾಗಣೆ ಇತ್ತು ಅಂತಾನೆ ನಾವು ಭಾವಿಸೋಣ ಮೇಲ್ನೋಟಕ್ಕೆ. ಆ ಸಂದರ್ಭದಲ್ಲಿ ಇವರು ಪೊಲೀಸರಿಗೆ ಮಾಹಿತಿಯನ್ನ ಕೊಡೋದ್ರ ಬದಲಾಗಿ ತಾವೇ ಒಬ್ಬರ ಮನೆಗೆ ನುಗ್ಗೋದು ಅಕ್ಷರಶಃ ಕಾನೂನು ಪ್ರಕಾರ ಅಪರಾಧ. ಹಾಗಾಗಿ ಯಾರು ಕೂಡ ಕಾನೂನನ್ನ ತಮ್ಮ ಕೈಗೆ ತೆಗೆದುಕೊಂಡು, ಯಾಕಂದ್ರೆ ಯಾವುದೇ ಕಾನೂನಲ್ಲಿ ಯಾರಿಗೂ ಕೂಡ ಅವಕಾಶ ಇಲ್ಲ ಬೇರೆಯವರ ಮನೆ ಒಳಗಡೆ ನುಗ್ಲಿಕ್ಕೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿರ್ತಕ್ಕಂಥ ಮನೆಗೆ ನುಗ್ಗಿರೋದು ಅಕ್ಷರಶಃ ಅಪರಾಧ. ಅದಕ್ಕಿಂತ ದೊಡ್ಡ ಅಪರಾಧ ಈ ರೀತಿ ಒಬ್ರು ಮನೆಗೆ ನುಗ್ಗಿದ್ದಾರೆ ಅಂತಂದ್ರೆ ಗ್ರಾಮಸ್ಥರು ಕೂಡ ಪೊಲೀಸರಿಗೆ ಹೇಳಬೇಕಾಗಿತ್ತು. ಅದನ್ನ ಹೇಳದೆ ತಾವೇ ಕಾನೂನಿಗೆ ಕೈ ತೆಗೆದುಕೊಂಡು ಅದನ್ನ ಅವ್ರನ್ನ ಮರಕ್ಕೆ ಕಟ್ಟಿ ಹಾಕಿ ಅವ್ರಿಗೆ ಹಲ್ಲೆ ಮಾಡಿರೋದು ಅದಕ್ಕಿಂತ ದುರದೃಷ್ಟಕರ ಘಟನೆ ಮತ್ತೆ ಅಕ್ಷಮ್ಯ ಅಪರಾಧ. ಹಾಗಾಗಿ ಇವರು ನೊಂದವರು ನಮಗೆ ಕಂಪ್ಲೇಂಟ್ ಕೊಡದೇ ಇದ್ರೂ ಕೂಡ ನಾವೇ ಸ್ವಯಂ ಪ್ರೇರಿತ ದೂರನ್ನು ದಾಖಲು ಮಾಡಿಕೊಂಡು ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮವನ್ನ ತೆಗೆದುಕೊಂಡಿದ್ದೀವಿ. ಈ ಒಂದು ಘಟನೆಯಲ್ಲಿ ಕೆಲವೊಂದು ಏನು ಕಪೋಲಕಲ್ಪಿತ ವರದಿಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಬಿತ್ತರವಾಗ್ತಾ ಇದೆ, ಅದು ಸಂಪೂರ್ಣ ತಪ್ಪು. ಪೊಲೀಸರು ಕಂಪ್ಲೇಂಟ್ ತಗೊಂಡಿಲ್ಲ ಅನ್ನುವಂಥದ್ದೇ ತಪ್ಪು. ಯಾಕಂದ್ರೆ ಕಂಪ್ಲೇಂಟ್ ಕೊಡಲ್ಲ ಅಂತ ಹೇಳಿ ಬರ್ದಿರೋದನ್ನ ತಾವೆಲ್ಲರೂ ಕೂಡ ಈಗಾಗಲೇ ನೋಡಿದಿರಿ. ಇದ್ರ ಬಗ್ಗೆ ತಾವು ಸಮಾಜದಲ್ಲಿ ನಿಜವಾದ ಸುದ್ದಿ ಏನಿದೆ ಅದನ್ನ ಬಿತ್ತರಿಸಬೇಕು ಅಂತ ತಮ್ಮ ಮೂಲಕ ನಾನು ಕೇಳ್ಕೊಳ್ತೀನಿ.
ಸರ್, ಈಗ ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್, ಆದ್ರೆ ಸರ್ ಈಗ ಕಂಪ್ಲೇಂಟ್ ಕೊಟ್ಟಿಲ್ಲ ಅವರು. ಆದ್ರೆ ಹೊರಗಡೆ ಬಂದು ಏನ್ ಹೇಳ್ತಾ ಇದ್ರೆ ನಾವು ದೂರನ್ನ ಪೊಲೀಸ್ ಸ್ವೀಕಾರನ ಮಾಡಿಲ್ಲ ಅಂತ ಹೇಳಿ ವಿಡಿಯೋ ಹೇಳಿಕೆ ನಿನ್ನೆ ಬಿಡುಗಡೆ ಮಾಡಿದ್ರು ವಿಠಲ್ ಗೆಡ್ಡೆ ಅನ್ನೋರು ಸರ್. ಆಮೇಲೆ ಪ್ರಮೋದ್ ಮುತಾಲಿಕ್ ಅವರು ಇದ್ದೇ ಹೇಳಿದ್ರು ನಮ್ಮ ಕಂಪ್ಲೇಂಟ್ ಅನ್ನ ಸ್ವೀಕಾರ ಮಾಡಿಲ್ಲ ಅಂತ. ಅವ್ರಿಗೆ ಕನ್ವಿನ್ಸ್
ಇವ್ರ ಮೇಲೆ ಕೇಸ್ ಆಗೈತಿ, ಎಷ್ಟು ಜನರ ಮೇಲೆ ಕೇಸ್ ಆಗೈತಿ? FIR ಆಗೈತೆ ಇವ್ರ ಮೇಲೆ?
ನಾಲ್ಕು ಜನರ ಮೇಲೆ.
ಅದಲ್ರಿ, ಶ್ರೀರಾಮ್ ಸೇನೆ ಕಾರ್ಯಕರ್ತರ ಮೇಲೆ ಕೇಸ್ ಆಗೈತಿ, ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ.
ಈಗ ಆ ಮಹಿಳೆಯರ ಮನೆಯಲ್ಲಿ ಏನು ಎಂಟ್ರಿ ಆಗಿತ್ತು, ಅದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಆಗಿದೆ. ನಾನು ಈಗಾಗಲೇ ಹೇಳಿದಾಗೆ ಅದು ಕೂಡ ಕಾನೂನು ಪ್ರಕಾರ ಅಪರಾಧ, FIR ಆಗಿದೆ, ಅದು ಬೇಲೇಬಲ್ ಅಫೆನ್ಸ್ ಇದೆ. ಸೊ ಹಾಗಾಗಿ ಮತ್ತೆ ಇನ್ನೊಂದು ನಾನು ತುಂಬಾ ನಾಲ್ಕು ಜನರ ಮೇಲೆ ಕೊಟ್ಟಿದ್ದಾರೆ, ಸಾರಿ, ಒಬ್ಬನ ಹೆಸರು ಕೊಟ್ಟಿದ್ದಾರೆ, ಮತ್ತೆ ಇತರರು ಅಂತ ಕೊಟ್ಟಿದ್ದಾರೆ.
ಎಷ್ಟು ಜನ?
ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಏನಂತಂದ್ರೆ, ಈ ಐದು ಜನ ರಾಮಸೇನೆ ಕಾರ್ಯಕರ್ತರಲ್ಲಿ ಒಬ್ನು ರೌಡಿ ಶೀಟರ್ ಇದ್ದಾನೆ, ಮಹಾವೀರ್ ಸೊಲ್ಲಾಪುರೆ ಅಂತ ಹೇಳಿ. ಇವನ್ ಮೇಲೆ ನಾವು ಕಾನೂನು ಪ್ರಕಾರವಾಗಿ ಈ ತಾಲೂಕು ದಂಡಾಧಿಕಾರಿಗಳ ಹತ್ರ ಎಕ್ಸ್ಟರ್ನ್ ಒಂದು ಗಡಿಪಾರಿನ ಆದೇಶ ಮಾಡಿ, ಇವನ್ನ ನಮ್ಮ ಪೊಲೀಸರು ಸ್ವತಃ ಅವನು ಹೇಳಿರ್ತಕ್ಕಂತ ಎಲ್ಲಿ ಗಡಿಪಾರು ಮಾಡ್ಲಿಕ್ಕೆ ಆದೇಶ ಮಾಡಿರ್ತಕ್ಕಂತ ಕಲಬುರಗಿ ಜಿಲ್ಲೆಗೆ ನಮ್ಮ ಪೊಲೀಸರು ಬಿಟ್ಟು ಬಂದಿದ್ರು. ಮತ್ತೆ ಅಲ್ಲಿ ಪೊಲೀಸರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ರು. ಒಬ್ಬ ಗಡಿಪಾರು ಆದಂತ ರೌಡಿ ಶೀಟರ್ಗೆ ಇಲ್ಲಿ ಏನ್ ಕೆಲಸ? ಗಡಿಪಾರ ಆದೇಶವನ್ನ, ಕಾನೂನನ್ನ ಧಿಕ್ಕರಿಸಿ ಅವನು ಇಲ್ಲಿ ಬರಬೇಕಾದಂತ ಅವಶ್ಯಕತೆ ಏನಿತ್ತು? ಈಗ ಕೆಲವೊಂದು ಈ ರೀತಿ ರೌಡಿ ಶೀಟರ್ ಜನ ಮತ್ತೆ ಸಮಾಜಕ್ಕೆ ಕಂಟಕವಾಗಿರ್ತಕ್ಕಂಥ ಜನರು ಇಲ್ಲಿ ಯಾವುದೋ ಒಂದು ಸಂಘಟನೆ ಹೆಸರನ್ನ ಹೇಳ್ಕೊಂಡು ಅವ್ರು ತಮ್ಮ ಸಪೋರ್ಟಿಗೆ ಬರಲಿ ಅಂತ ಹೇಳ್ಬಿಟ್ಟು ಏನು ಬೇಕಾದ್ರೂ ಕತೆ ಕಟ್ಟಬಹುದು. ನಾನು ಅದಕ್ಕೆ ಇಲ್ಲಿ ಕೇಳೋದು, ಯಾರಾದ್ರೂ ಒಬ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ, ಕಂಪ್ಲೇಂಟ್ ಅನ್ನ ಪೊಲೀಸರು ರಿಜಿಸ್ಟರ್ ಮಾಡಿಲ್ಲ ಅಂತ ಹೇಳ್ತಾರಲ್ಲ, ನಮ್ಮ ಹತ್ರ ರಿಟರ್ನ್ ಕಾಪಿಯನ್ನ ನಿಮಗೆ ಅದಕ್ಕೆ ಶೇರ್ ಮಾಡಿರೋದು. ಈಗ ಅದೇ ರೀತಿ ಅವ್ರು ಕಂಪ್ಲೇಂಟ್ ಕೊಟ್ಟಿರೋ ಕಾಪಿನ ನಾವು ತಗೊಂಡಿಲ್ಲ ಅಂತ ತೋರಿಸ್ಲಿ ಅವರು. ಕಾಪಿ ಇರ್ಬೇಕಲ್ವಾ ಅವ್ರ ಹತ್ರ, ನಾವು ರೆಫ್ಯೂಸ್ ಮಾಡಿದೀವಿ ಅಂತೇಳಿ. ಮತ್ತೊಂದು, ನಮ್ಮ ಹತ್ರ CCTV footage ಕೂಡ ಇದೆ. ಪ್ರತಿಯೊಂದು ಪೊಲೀಸ್ ಠಾಣೆಯಲ್ಲಿ ಮಾನ್ಯ ನ್ಯಾಯಾಲಯಗಳ ಆದೇಶದ ಮೇರೆಗೆ ನಾಲ್ಕು CCTV ಹಾಕಿದೀವಿ. ಒಂದು ಪೊಲೀಸ್ ಸ್ಟೇಷನ್ ಎಂಟ್ರೆನ್ಸ್ ಇರುತ್ತೆ, ಇನ್ನೊಂದು SHO ಟೇಬಲ್ಗೆ ಇರುತ್ತೆ, ಮತ್ತೆರಡು ನಮ್ಮ ಈ ಎರಡು ಸೆಲ್ಗಳಿರ್ತವೆ, ಅದ್ರದ್ದು ಇರುತ್ತೆ. ಇದರಲ್ಲಿ ಕೂಡ ನಾವು ಪರಿಶೀಲನೆ ಮಾಡಿದ್ದೀವಿ. ಇವರು ಕಂಪ್ಲೇಂಟ್ ಅನ್ನ ಯಾವುದು ಕೊಟ್ಟಿಲ್ಲ.